ಓಕೆ, ಸೊ ಇದು ಎಲ್ರಿಗೂ ಅರ್ಥ ಆಯ್ತಲ್ವಾ? ಇಲ್ಲಿ ನಾವು I I I ಹಾಕ್ಕೊಂಡಿದ್ದೀವಿ, ಹಿ ಅವನು ಮಾರ್ಕ್ ಅಂತ ಬಂದಾಗ. ಹಾಗೆ ಈಗ ನೋಡಿ, ಸಬ್ಜೆಕ್ಟ್ಸ್ ಒಂದು ವೇಳೆ ನಾವು ಚೇಂಜ್ ಮಾಡಿದ್ರೆ, ಓಕೆ, ಸಬ್ಜೆಕ್ಟ್ಸ್ ಒಂದು ವೇಳೆ ಚೇಂಜ್ ಮಾಡಿದರೆ, ಈಗ ನಾವು ಇಷ್ಟೊತ್ತು ಐ ಮತ್ತು ಮಾರ್ಕೇ ತೊಗೊಳ್ತಾ ಇದ್ವಿ ಎಕ್ಸಾಂಪಲ್ ಆಗಿ. ಈಗ I woke up early, you got ready, we ate breakfast, they rushed to catch the bus, he listened to music, she looked out, Mark read his emails, Mark worked, he helped she. ಇಲ್ಲಿ ನಾವು ಏನೇನು ತೊಗೊಂಡಿದ್ದೀವಿ ಸಬ್ಜೆಕ್ಟ್? ಫಸ್ಟ್ ನಾನು ನಿಮಗೆ ಸಬ್ಜೆಕ್ಟ್ ಪ್ರೊನೌನ್ಸ್ ಹೇಳಿದ್ದೆ. ಯಾವುದು? I, you, we, they, he, she, it, 7 subjects ಹೇಳಿದ್ದೆ. ಇಟ್ಟನ್ನು ನಾವಿಲ್ಲಿ ತೊಗೊಳಕ್ಕಾಗಲ್ಲ, ಬರೀ I, you, we, they, he, she ಮಾತ್ರ ತೊಗೊಳ್ಳೋಣ. ಓಕೆ, ಈಗ ನೋಡಿ, I woke up, you got ready, ಇಲ್ಲೇನೂ ಚೇಂಜ್ ಆಗೋದಿಲ್ಲ. Okay, so I woke up, you woke up, we woke up, they woke up, she woke up, he woke up, ಎಲ್ಲದೂ ಒಂದೇ ಬರುತ್ತೆ. ಯಾವುದೇ ನೀವು ಪಾಸ್ಟ್ ಟೆನ್ಸಿಗೆ ಪಾಸಿಟಿವ್ ವರ್ಬ್ಗೆ ಯಾವುದೇ ಸಬ್ಜೆಕ್ಟ್ ಹಾಕಿದ್ರೂ ಅದೇ ವರ್ಬ್ ಇರುತ್ತೆ. ಇಲ್ಲಿ I didn't wake up, you didn't get ready, ಅಥವಾ ಇಲ್ಲಿ you didn't wake up, we didn't, ಒಂದೇ ಸೆಂಟೆನ್ಸ್ ತಗೊಂಡು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
I, you, we, they, he, she, it ಹಾಕ್ಕೊಳ್ಳೋದು, ಒಂದೇ ಸೆಂಟೆನ್ಸ್ ತೊಗೊಳ್ಳೋಣ. ಈಗ ನೋಡಿ, okay, I woke up early, ನಾನು ಬೆಳಗ್ಗೆ ಬೇಗ ಎಚ್ಚರ ಆದೆ. ಓಕೆ, ಈಗ ನಾನು ನೀನು ಬೆಳಗ್ಗೆ ಬೇಗ ಎಚ್ಚರ ಆದೆ ಅಂತ ಹೇಳಕ್ಕೇನು?
You will wake up early.
Again, say it again.
You get.
ಅಲ್ಲ, ಈ ಒಂದು ಸೆಂಟೆನ್ಸ್ ಮಾತ್ರ.
You wake up early.
No, ಇದೆಲ್ಲ ಬಿಟ್ಬಿಡಿ.
You wake up. You wake up early.
ನಾನು ಹೇಳ್ತಾ ಇರೋದು ಇಲ್ಲಿ I woke up, I woke up, ನಾನು ಬೆಳಗ್ಗೆ ಬೇಗ ಎದ್ದೆ. ನೀನು ಬೆಳಗ್ಗೆ ಬೇಗ ಎದ್ದೆ, ನಾನು ಎದ್ದೆ ನೀನು ಎದ್ದೆ ಅಂತ ಹೇಳೋದು ಹೇಗೆ? I woke up early.
You woke up early.
You woke up ಬರಬೇಕೇ ಹೊರತು ವೇಕಪ್ ಅಲ್ಲ. ವೇಕಪ್ ಅಂದರೆ ನೀನು ಬೆಳಗ್ಗೆ ಬೇಗ ಎಚ್ಚರ ಆಗು. ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ, ನೀನು ಬೆಳಗ್ಗೆ ಬೇಗ ಎಚ್ಚರ ಆಗು. I wake up early, you wake up early. I woke up early, ನಾನು ಬೆಳಗ್ಗೆ ಬೇಗ ಎದ್ದೆ. You woke up early, ನೀನು ಬೆಳಗ್ಗೆ ಬೇಗ ಎದ್ದೆ.
You woke up early.
I got ready, you got ready. ನಾನು ರೆಡಿಯಾದೆ, ನೀನು ರೆಡಿಯಾದೆ. ಓಕೆ, ಸೊ ಇಲ್ಲಿ ಯಾವುದು ಚೇಂಜಸ್ ಆಗೋದಿಲ್ಲ. ಚೇಂಜ್ ಆಗೋದು ನಿಮಗೆ ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಚೇಂಜ್ ಆಗುತ್ತೆ. I, you, we, they ಬಂದಾಗ ನಾವು ಎಸ್ ಬಳಸಲ್ಲ, he, she, it ಬಂದಾಗ ಮಾತ್ರ ಎಸ್ ಬಳಸ್ತೀವಿ. ಅದ್ರದ್ದು ನೆಗೆಟಿವು ಹಾಗೆ ಬರುತ್ತೆ. ಓಕೆ, ಸೊ ಅದು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಕನ್ಫ್ಯೂಷನಲ್ಲಿರುತ್ತೆ, ಒಂದೇ ಸಲಕ್ಕೆ ಎಲ್ಲ ಅರ್ಥ ಆಗೋದಿಲ್ಲ. ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ನಮಗೆ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಓಕೆ, ಸೊ ಆದಷ್ಟು ನಾವು ವರ್ಬ್ಸನ್ನು ಜಾಸ್ತಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಈಗ ಇದನ್ನು ನಾನು ಹೇಳಿದ್ನಲ್ಲ, ಚೇಂಜ್ ಮೇಯ್ನಾಗಿ ನಮಗೆ ಮುಖ್ಯವಾಗಿ ಚೇಂಜ್ ಆಗೋದು ಯಾವುದು? ಕ್ರಿಯಾಪದ, ಕ್ರಿಯಾಪದದ ರೂಪ. ರೂಪ ಅಂದರೆ ನಾನು ಹೇಳಿದ್ನಲ್ಲ, ವೇಕ್ ಇರೋದು ವೋಕ್ ಆಗುತ್ತೆ. ಓಕೆ, ಸೊ ಈಗ ಸ್ವಲ್ಪ ಗ್ರಾಮ್ಯಾಟಿಕಲ್ ಆಗಿ ನೋಡೋಣ. ಈ ವೇಕ್ ಅಂತ ಏನು ಬೇಸ್ ವರ್ಡ್ ಏನಿದೆ, wake, get, rush, look, read, work, lift, go, run, eat, ಇದೆಲ್ಲ ಏನಿದೆ ಇದು ಬೇಸ್ ವರ್ಡ್. ವೇಕ್ ಎಚ್ಚರವಾಗು, ಗೆಟ್ ರೆಡಿ ಆಗು, ಗೆಟ್ ರೆಡಿ ರೆಡಿ ಆಗು, ರಶ್ ಓಡಿ ಹೋಗು ಅಂದರೆ ಧಾವಿಸು, ಲುಕ್ ನೋಡು, ಇದೆಲ್ಲ ನಿಮಗೆ ವರ್ತಮಾನ ಕಾಲದಲ್ಲೇ ಇದೆ, ನೋಡಿದೇ ಅಲ್ಲ. ಸೊ ಇದು ಬೇಸ್ ವರ್ಡ್, ಇದು ಮೂಲ ಕ್ರಿಯಾಪದ, ಇದು ಮೂಲ. ಅದು ಮೂಲ ಕ್ರಿಯಾಪದಕ್ಕೆ ನಾವು V1 ಅಂತ ಹೇಳೋಣ. V1 ಅಂದರೆ ವರ್ಬ್ 1. ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಇದು V1 ಅಂದರೆ ಮೂಲ ಕ್ರಿಯಾಪದ. ಈಗ V2 ಅಂದರೆ ಏನು? ಮೂಲ ಕ್ರಿಯಾಪದ ಅಂದರೆ ಏನು? ಬೇಸ್ ಫಾರ್ಮ್. ಬೇಸ್ ಫಾರ್ಮ್ ಅಂದರೆ ಇನ್ಫಿನಿಟಿವ್ ಅಂತ ಹೇಳ್ಬೋದು. ಪ್ರೆಸೆಂಟಲ್ಲಿ ಯೂಸ್ ಮಾಡುವಂಥದ್ದು. ಪಾಸ್ಟ್ ಫಾರ್ಮ್ ಅಂದರೆ V2. ಹೋದೆ, ತಿಂದೆ, ತಗೊಂಡೆ, ಬಂದೆ, ಕೊಟ್ಟೆ, ಕೇಳಿದೆ, ನೋಡಿದೆ, ಇದೆಲ್ಲ ಪಾಸ್ಟ್ ಫಾರ್ಮ್. ಅದಕ್ಕೆ ನಾವು V2 ಅಂತ ಹೇಳ್ತೀವಿ. ಸೊ ವೋಕ್ ಎಚ್ಚರವಾದೆ, ಗಾಟ್ ಸಿಕ್ಕಿತು ಅಥವಾ ರೆಡಿ ಆದೆ, ಗಾಟ್ ರೆಡಿ ರೆಡಿ ಆದೆ, ರಸ್ಟ್ ಎಲ್ಲ ED ED ಇದೆ, ED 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 ಇದೆ. ಕೆಲವು ವರ್ಬಲ್ಲಿ ED ಇಲ್ಲ, ಅದೇನು ಅಂತ ಆಮೇಲೆ ನಾನು ಹೇಳ್ತೀನಿ. ಓಕೆ, ಇನ್ನು ಪಾಸ್ಟ್ ಪಾರ್ಟಿಸಿಪಲ್ ಇದೆ, V3 ಇದೆ, ಅದು ಸದ್ಯಕ್ಕೆ ನಮಗೆ ಬೇಡ, ಮೂರನೇದು ಬಿಟ್ಬಿಡಿ, ಈಗ ಬೇಡ ಇದು. ಇದು ಇನ್ನು 3 ತಿಂಗಳಾದಮೇಲೆ ನಿಮಗೆ ಅದ್ರದ್ದು ಉಪಯೋಗ ಆಗುತ್ತೆ, ಈಗ ಬೇಡ. V4 ಅಂತ ಹೇಳ್ತೀವಿ. V4 ಎಲ್ಲಿ ಅಂತ ಹೇಳಿದ್ರೆ ವೇಕಿಂಗ್. ಇಲ್ಲಿ ವೇಕ್ ಇರೋದು ವೇಕಿಂಗ್ ಆಗುತ್ತೆ, ಗೆಟ್ ಇರೋದು ಗೆಟಿಂಗ್ ಆಗುತ್ತೆ, ರಶ್ ಇರೋದು ರಶಿಂಗ್ ಆಗುತ್ತೆ, ಲುಕ್ ಇರೋದು ಲುಕಿಂಗ್ ಆಗುತ್ತೆ. ಎಲ್ಲ ನಿಮಗೆ ING ಬರುತ್ತೆ. ಎಲ್ಲ ವೇಕಿಂಗ್ ಅಪ್, ಗೆಟಿಂಗ್, ಇಲ್ಲೊಂದು T extra ಬರಬೇಕು, rushing, looking, reading, working, lifting, going, running, eating.
ING ಬರುತ್ತೆ. ING ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಈಗ waking up, I am waking up ಅಂದರೆ ನಾನು ಎಚ್ಚರ ಆಗ್ತಾ ಇದ್ದೀನಿ ಅಂತ ಸಾಮಾನ್ಯವಾಗಿ ಹೇಳಲ್ಲ. ಅದಕ್ಕೆ ವೇಕಿಂಗ್ ಅಂತ ಜಾಸ್ತಿ ಯೂಸ್ ಮಾಡಲ್ಲ, ವೇಕಿಂಗ್ ಬಿಟ್ಬಿಡೋಣ. ಗೆಟಿಂಗ್, ಗೆಟಿಂಗ್ ರೆಡಿ, ಇಲ್ಲಿ ಒಂದು ಟಿ ಬರಬೇಕು extra, spelling mistake. Getting ready, ಏನು ಮಾಡ್ತಾ ಇದೆಯಾ?
ಸರ್, ಮ್ಯೂಟ್ ಮಾಡಕ್ಕೆ ಹೇಳಿ ಸರ್, ಆಗ್ತಾ ಇದೆ.
ಯಾರು ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ. ಸೊ ಎಲ್ಲರೂ ಮ್ಯೂಟ್ ಮಾಡ್ಕೊಳ್ಳಿ, ನಾನು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಮ್ಯೂಟ್ ಮಾಡ್ಕೊಳ್ಳಿ, ಯಾಕೆ ಮೈಕ್ ಆನ್ ಮಾಡ್ಕೋತೀರಾ? ಓಕೆ, ಇಲ್ಲಿ ING ಯಾಕೆ ಹಾಕೋತೀವಿ ಅಂತ ಹೇಳಿದ್ರೆ ಅದು ಟೆನ್ಸನೇ. ING ಇದೀನಿ, ಇದ್ದಾಳೆ, ಅಲ್ಲ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾವು ಗೆಟಿಂಗ್ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ, ಏನು ಮಾಡ್ತಾ ಇದೆಯಾ? I am getting ready, I am getting ready ಅಂದರೆ ನಾವು ಗೆಟ್ಟನ್ನು ಗೆಟಿಂಗ್ ಮಾಡಿದ್ದೀವಿ. ಯಾಕೆಂದರೆ ಏನು ಮಾಡ್ತಾ ಇದೀಯ ನೀನು? ನಾನು ರೆಡಿ ಆಗ್ತಾ ಇದ್ದೀನಿ. ನಾನು ರೆಡಿ ಆಗ್ತೀನಿ, I get ready. ನಾನು ರೆಡಿ ಆದೆ, I got ready. ನಾನು ರೆಡಿ ಆಗ್ತಾ ಇದ್ದೀನಿ, I am getting ready. Okay, ನಾನು ರೆಡಿ ಆಗ್ತಾ ಇದ್ದೆ, I was getting ready. ನಾನು ನಾಳೆ ರೆಡಿ ಆಗ್ತೀನಿ, I will get ready tomorrow. ನಾನು ನಾಳೆ ಇಷ್ಟೊತ್ತಿಗೆ ರೆಡಿ ಆಗ್ತಾ ಇರ್ತೀನಿ, I will be getting ready tomorrow by this time. So ಈ ಥರ ಎಲ್ಲ ಇದನ್ನು ನಾವು ಯೂಸ್ ಮಾಡಬೇಕು. ಓಕೆ, ಸೊ ಅದಕ್ಕೆ ನಾವು ING ಹಾಕ್ತೀವಿ. ಏನು ಮಾಡ್ತಾ ಇದೀಯಾ? I am reading, ನಾನು ಓದ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am working, ನಾನು ವರ್ಕ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am going, ನಾನು ಹೋಗ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am running, eating, ING. ಇದೀನಿ, ಇದೀನಿ, ಇದೀನಿ. ಹಾಗೆ ಬೇರೆಯವರು ಅವ್ರಿಗೂ ಇದ್ದಾರೆ, ಇದ್ದಾಳೆ, ಇದೆಲ್ಲ ಬರುತ್ತೆ ಅದರಲ್ಲಿ. ಅದೆಲ್ಲ ಆಮೇಲೆ ನೋಡೋಣ. ಓಕೆ, ಇನ್ನು V5 ಅಂತ ನಾವೇನು ಹೇಳ್ತೀವಿ? V5. So ಒಂದು ವರ್ಬಿಗೆ 5 ಫಾರ್ಮ್ ಇರುತ್ತೆ. ಈಗ ಎಲ್ಲ ವರ್ಬ್ಸ್ ಅಂದರೆ ಎಲ್ಲ ವರ್ಬ್ಸಿಗೂ 5 ಫಾರ್ಮು ಬೇರೆ ಬೇರೆ ಥರ ಇರಲ್ಲ, ಕೆಲವುದಕ್ಕೆ ಒಂದೇ ಥರ ಇರುವಂಥದ್ದು ಬರುತ್ತೆ, ಅದು ನೋಡೋಣ ಆಮೇಲೆ. ಈಗ V5 ನಾನು ಹೇಳಿದೆ, ವೇಕ್ಸ್ ಎಸ್ ಹಾಕಿದ್ದೀವಿ, ಎಲ್ಲದಕ್ಕೂ ಎಸ್ ಹಾಕಿದ್ದೀವಿ. ವೇಕ್ಸ್, ಗೆಟ್ಸ್, ರಶಸ್, ಇಲ್ಲಿ ಎಸ್ ಬರಬೇಕು. Looks, reads, works, lifts, goes, runs, eats, ಎಲ್ಲದರಲ್ಲೂ ಎಸ್ ಇದೆ. ಸೊ ಎಸ್ ಇರೋದನ್ನು ನಾವು V5 ಅಂತ ಹೇಳೋಣ. Okay, so V1, V2, V3, V4, V5. ಈಗ V3 ಏನಿದೆ ಅದನ್ನು ನೀವು ತಲೆ ಕೆಡಿಸ್ಕೋಬೇಡಿ, ಬಿಟ್ಬಿಡಿ. ನಾವು ಜಸ್ಟ್ ಫೋಕಸ್ ಮಾಡಬೇಕು V1, V2, V4 ಯಾವುದು ING ಬರುತ್ತೆ, V5ಗೆ ನಾವು ಎಸ್ ಹಾಕ್ತೀವಿ. ಅದು ಈಗಲೇ ನೀವು ಈ ಚಾರ್ಟನ್ನು ಏನು ಬಾಯ್ಪಾಠ ಏನು ಮಾಡೋದು ಬೇಡ, ಸುಮ್ಮನೆ ಜಸ್ಟ್ ನಾನು ತಿಳಿಸ್ದೆ. ಇದನ್ನು ಡೈಲಿ ಓದೋದ್ರಿಂದ ನಿಮಗೆ ಅದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಆಮೇಲೆ ಈ ವರ್ಡ್ಸನ್ನು ಯೂಸ್ ಮಾಡಿ ನಾವು ಸೆಂಟೆನ್ಸನ್ನು ಮಾಡ್ತೀವಲ್ವ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಸೆಂಟೆನ್ಸನ್ನು ನೀವು ಎಷ್ಟು ಸಲ ಹೇಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗದು ನೆನಪಲ್ಲಿ ಉಳಿಯೋದು. ಓಕೆ, ಹೋಗ್ತಾ ಹೋಗ್ತಾ ನಿಮಗೆ ಸ್ವಲ್ಪ ಈಸಿ ಆಗ್ತಾ ಹೋಗುತ್ತೆ. ಓಕೆ, ಫಸ್ಟಿಗೆ ನಿಮಗೆ ತುಂಬ ಕಾಂಪ್ಲಿಕೇಟೆಡ್ ಅನಿಸುತ್ತೆ. ಈಗ ನಾವು ಮೇಯ್ನಾಗಿ ನಾನು ಹೇಳಿದ್ನಲ್ಲ, ಮೇಯ್ನಾಗಿ ನಾವು ನೋಡಬೇಕಾಗಿರೋದು ವರ್ಬ್ಸ್. ವರ್ಬ್ಸ್ ಅಂದರೆ ಕ್ರಿಯಾಪದಗಳು. ಓಕೆ, ಕ್ರಿಯಾಪದಗಳು ಯಾವ ಕ್ರಿಯಾಪದಗಳು? ನಾವು ಸಾಮಾನ್ಯವಾಗಿ ಬಳಸುವಂಥ ಕ್ರಿಯಾಪದ. ವರ್ಬ್ಸಲ್ಲೇ ನಮಗೆ ಎರಡು ಥರದ ವರ್ಬ್ಸ್ ಇದೆ. ಒಂದು ರೆಗ್ಯುಲರ್ ವರ್ಬ್, ಇರ್ರೆಗ್ಯುಲರ್ ವರ್ಬ್. ಸುಮ್ಮನೆ ಜಸ್ಟ್ ಕೇಳಿಸ್ಕೊಳ್ಳಿ, regular verb and irregular verb. Okay, so ಈಗ ನೋಡಿ, common irregular verbs and meaning. Okay, so common irregular ಇರ್ರೆಗ್ಯುಲರ್ ಅಂದರೆ ಯಾಕೆ? ಫಸ್ಟ್ ಇದು ನೋಡೋಣ, ಇದ್ರ ಮೀನಿಂಗ್ ನೋಡೋಣ, ಆಮೇಲೆ ಇದ್ರದ್ದು ಪಾಸ್ಟ್ ಫಾರ್ಮ್ ನೋಡೋಣ. ನೋಡಿ, ಬಿ ಅಂದರೆ ಇರು, ಬಿ ಇರು ಅಂದರೆ ನೀವು ಕೇಳಿರ್ಬೋದು ಬಿ ಕ್ವೈಟ್. ಬಿ ಕ್ವೈಟ್ ಅಂದರೆ ಏನರ್ಥ? ಸುಮ್ಮನೆ ಇರು. ಕ್ವೈಟ್ ಅಂದರೆ ಸುಮ್ಮನೆ, ಬಿ ಅಂದರೆ ಇರು. ಬಿ ಕಾಮ್, ಕಾಮ್ ಆಗಿರು. ಬಿ ಪೇಷಂಟ್, ತಾಳ್ಮೆಯಿಂದ ಇರು. ಬಿ ಅನ್ನೋದೇ ಒಂದು ವರ್ಬ್. ಓಕೆ, ಸೊ ಬಿಗೆ ಬೇರೆ ಬೇರೆ ರೂಪಗಳಿದೆ, ಅದಾದಮೇಲೆ ನೋಡೋಣ. ಬಿಕಮ್, ಸೊ ಇದು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿದೆ, ಬಿಕಮ್. ಸೊ ಇವೆಲ್ಲ ಇರ್ರೆಗ್ಯುಲರ್ ವರ್ಬ್ಸ್. ಇದು ಯಾಕೆ ಇರ್ರೆಗ್ಯುಲರ್ ಅಂತ ಆಮೇಲೆ ಹೇಳ್ತೀನಿ, ಇದರ ಮೀನಿಂಗ್ ತಿಳ್ಕೊಳ್ಳೋಣ ಫಸ್ಟು. ಬಿಕಮ್, ಬಿಕಮ್ ಅಂದರೆ ಆಗು, ಆಗು. ಉದಾಹರಣೆಗೆ she want to become a doctor, she want to become a doctor. ಅವಳಿಗೆ ಡಾಕ್ಟರ್ ಆಗಬೇಕು ಅಂತ ಇದೆ, ಆಗ ಆಗು ಬಂದಿದೆಯಲ್ಲ, she want to become, want to become ಅಂದರೆ ಆಗಬೇಕು. ಬಿಗಿನ್, ಬಿಗಿನ್ ಅಂದರೆ ಪ್ರಾರಂಭಿಸು. Okay, they begin to tell a story, ಅವರು ಕತೆ ಹೇಳಲು ಶುರು ಮಾಡಿದರು, ಶುರು ಮಾಡ್ತಾರೆ. They begin to tell a story in the morning. Okay, so ಇದಕ್ಕೆ ಎಕ್ಸಾಂಪಲ್ಸ್ ಎಲ್ಲ ಆಮೇಲೆ ನಾನು ಕೊಡ್ತೀನಿ, ಜಸ್ಟ್ ಸುಮ್ಮನೆ ವರ್ಬ್ಸ್ದು ಮೀನಿಂಗು ಸಹ ನೋಡಿ. ಬ್ರಿಂಗ್, ಬ್ರಿಂಗ್ ಅಂದರೆ ಏನು? ತರು. ಈ ಥರದ ವರ್ಬ್ಸ್ ಇದೆಯಲ್ವಾ, ಇದೇ ನಮಗೆ ಬೇಕಾಗಿರೋದು. ಸೊ ಇದನ್ನು ನಾವು ಎಷ್ಟು ಕಲಿತೀವಿ ಅಷ್ಟು ನಮಗೆ ಒಳ್ಳೆಯದು. ಓಕೆ, ಬ್ರಿಂಗ್ ತರು, ತರು ಅಂದ್ರೇನು? Bring me, bring a book, ಒಂದು ಪುಸ್ತಕ ತಗೊಂಬಾ, ತೆಗೆದುಕೊಂಡು ಬಾ ಅಂದರೆ ತರುವುದು. ಬೈ, ಬೈ ಅಂದ್ರೇನು? ಖರೀದಿಸು, ಖರೀದಿ ಮಾಡುವುದು. ಓಕೆ, ಚೂಸ್, ಚೂಸ್ ಅಂದರೆ ಆಯ್ಕೆ ಮಾಡು. ಓಕೆ, ಆಮೇಲೆ ಕಮ್, ಕಮ್ ಅಂದರೆ ಬಾ. ಡೂ ಅಂದರೆ ಮಾಡು. ಡ್ರಿಂಕ್ ಅಂದರೆ ಕುಡಿ. ಡ್ರೈವ್ ಅಂದರೆ ಡ್ರೈವ್ ಮಾಡು, ಓಡಿಸು. ಈಟ್ ತಿನ್ನು. ಫಾಲ್ ಬೀಳು. ಫೀಲ್ ಭಾವಿಸು ಅಥವಾ ಅನುಭವಿಸು. ಫೈಂಡ್ ಕಂಡುಕೊಳ್ಳು ಅಥವಾ ಹುಡುಕು. ಫ್ಲೈ ಹಾರು. ಫರ್ಗೆಟ್ ಮರೆತು ಬಿಡು. ಗೆಟ್ ಪಡೆಯು. ಸೊ ಗೆಟ್ ಅನ್ನೋದಕ್ಕೆ ತುಂಬ ಮೀನಿಂಗ್ಸ್ ಇದೆ, ಸದ್ಯಕ್ಕೆ ಒಂದು ಗೆಟ್ ಅಂದರೆ ಪಡೆಯು ಅಂತ ತೊಗೊಳ್ಳೋಣ. ಗಿವ್ ಕೊಡು. ಗೋ ಹೋಗು. ಹ್ಯಾವ್ ಹೊಂದಿರು. ಹೊಂದಿರುವುದು, ಹೊಂದಿರು ಅಂದರೆ ಎಲ್ಲಿ ಬಳಸ್ತೀವಿ ಅಂತ ಕೇಳ್ತೀರಾ? I have a pen, ನನ್ನ ಬಳಿ ಒಂದು ಪೆನ್ ಇದೆ ಅಂದ್ರೇನು? ನಾನು ಪೆನ್ನನ್ನು ಹೊಂದಿದ್ದೇನೆ ಅಂತ ಅರ್ಥ. ಓಕೆ, ಆ ಮೀನಿಂಗ್ ಬರುತ್ತೆ. ಹಿಯರ್ ಕೇಳಿಸಿಕೊಳ್ಳು. ಕೀಪ್ ಇಡು. ನೋ ತಿಳಿದಿರು ಅಥವಾ ಗೊತ್ತಿರು. ಲೀವ್ ಬಿಟ್ಟು ಹೋಗು. ಲೆಂಡ್. ಸೊ ಲೀವ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ಲೀವ್ ಅಂದರೆ ಒಂದು ರಜೆ, ಇನ್ನೊಂದು ಬಿಡುವುದು, ಬಿಟ್ಟು ಹೋಗುವುದು. ಲೆಂಡ್ ಸಾಲ ಕೊಡುವುದು. Let, let ಅಂದರೆ ಅನುಮತಿ ಕೊಡು ಅಥವಾ ಬಿಡು, ಅಂದರೆ ಅನುಮತಿ ಕೊಡೋದು, permission. Let me tell you something, ನನಗೇನಾದರೂ ಹೇಳಲಿಕ್ಕೆ ಬಿಡಿ ಅಂತ ಅರ್ಥ. ಓಕೆ, ಲೂಸ್ ಕಳೆದುಕೊಳ್ಳು. ಮೇಕ್ ಮಾಡು. ಮೀಟ್ ಭೇಟಿ ಮಾಡು, ಭೇಟಿಯಾಗು. ಪೇ ಪಾವತಿ ಮಾಡು. ಪುಟ್ ಹಾಕು. ರೀಡ್ ಓದು. ರನ್. ಸೊ ಇವೆಲ್ಲ ನಾನು ಸುಮ್ಮನೆ ಸಿಂಪಲಾಗಿ ಹೇಳ್ತೀನಿ, ಇದ್ರದ್ದು ದೊಡ್ಡ ಲಿಸ್ಟೇ ಇದೆ.
ತುಂಬ ಮುಖ್ಯ ನಮಗೆ ವರ್ಬ್ಸ್. ದೊಡ್ಡ ಲಿಸ್ಟೇ ಇದೆ, ಆ ಲಿಸ್ಟಲ್ಲಿ ಬರುವಂತಹ ವರ್ಡ್ಸನ್ನು ನಾವು ಸೆಂಟೆನ್ಸ್ ಮೂಲಕ ಕಲಿಬೇಕು. ಒಂದು ಪದನ ನಾವು ಉದಾಹರಣೆಗೆ ಇದರಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋದು ಯಾವುದು ಅಂತ ನೋಡ್ಕೊಳ್ಳಿ ಫಸ್ಟು. ಸಿಂಗ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಸಿಟ್ ಎಲ್ರಿಗೂ ಗೊತ್ತು, ಸೆಲ್ ಗೊತ್ತಿರಲಿಕ್ಕಿಲ್ಲ, ಸಿ ಗೊತ್ತಿರಲಿಕ್ಕಿಲ್ಲ, ಸೇ ಗೊತ್ತಿರಲಿಕ್ಕಿಲ್ಲ. ಸೊ ಯಾವ್ದು ನಿಮಗೆ ಗೊತ್ತಿಲ್ಲ ಅದರಲ್ಲಿ ತುಂಬ ಸೆಂಟೆನ್ಸನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೇ ಅಂದರೆ ಹೇಳು, ಸಿ ಅಂದರೆ ನೋಡು, ಸೆಲ್ ಅಂದರೆ ಮಾರಾಟ ಮಾಡು, ಸೆಂಡ್ ಕಳುಹಿಸು, ಸಿಂಗ್ ಹಾಡು, ಸಿಟ್ ಕುಳಿತುಕೋ. ಇನ್ನೂ ಇದೆ. ಓಕೆ ನೋಡಿ, ಸ್ಪೀಕ್, ಸ್ಪೀಕ್ ಅಂದರೆ ಮಾತಾಡು, ಸ್ವಿಮ್ ಸ್ಟ್ಯಾಂಡ್ ನಿಲ್ಲು ನಿಂತುಕೋ, ಸ್ವಿಮ್ ಈಜು, ಟೇಕ್ ತೆಗೆ, ಟೀಚ್ ಕಲಿಸು ಬೋಧನೆ ಮಾಡು, ಟೆಲ್ ಹೇಳು. ಟೆಲ್ ಮತ್ತು ಸೇ ಇಂಗ್ಲೀಷಲ್ಲಿ ಬೇರೆ ಬೇರೆ ಇದೆ, ಬಟ್ ಕನ್ನಡದಲ್ಲಿ ಹೇಳು ಒಂದೇ ಇರೋದು. ಥಿಂಕ್ ಆಲೋಚಿಸು, ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡಿಕೊಳ್ಳು, ವೇರ್ ಧರಿಸು, ರೈಟ್ ಬರೆಯು, ಸ್ಲೀಪ್ ನಿದ್ರೆ ಮಾಡು. ಓಕೆ, ಸೊ I think ನಿಮಗೆ ಈ ವರ್ಡ್ಸನ್ನು ಎಲ್ರಿಗೂ ಓದಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರೀಡಿಂಗಲ್ಲಿ ಸಮಸ್ಯೆ ಇರಬಾರ್ದು ನಿಮಗೆ. ಓಕೆ, ಸೊ ಇದನ್ನು ಓದಕ್ಕೆ ಎಲ್ರಿಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರ ಮೀನಿಂಗ್ ಗೊತ್ತಿರಲಿಕ್ಕಿಲ್ಲ ಬಹುಶಃ. ಮೀನಿಂಗ್ ನಾವು ಸೆಂಟೆನ್ಸ್ ಮೂಲಕ ಅದನ್ನು ತಿಳ್ಕೊಬೇಕು. ಓಕೆ, ಸೊ ಆಲ್ರೆಡಿ ಇದಕ್ಕೆ ನಾವು 50 ನಾನು ವರ್ಬ್ಸ್ ಅಂತ ಹೇಳಿದ್ದೀನಿ, ಸಾರಿ ಯಾವುದಿದು ಇರ್ರೆಗ್ಯುಲರ್ ವರ್ಬ್ಸ್. ಇರ್ರೆಗ್ಯುಲರ್ ವರ್ಬ್ಸ್, ಇದಕ್ಕೆ ಇರ್ರೆಗ್ಯುಲರ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, so there is a difference. ಈಗ ರೆಗ್ಯುಲರ್ ಮತ್ತು ಇರ್ರೆಗ್ಯುಲರ್ ವರ್ಬ್ಸ್ ಅಂತ ನಮಗೆ common irregular verbs. Common irregular verbs ಅದೇ ಇಲ್ಲಿ ತೋರಿಸ್ತಾ ಇರೋದು ಅದೇನೆ, ಅದರದ್ದು ಪಾಸ್ಟ್ ಫಾರ್ಮ್ ತೋರಿಸ್ತಾ ಇದ್ದೀನಿ ನಾನು. ಈಗ ನಾನು ಬಿ ಅಂತ ಹೇಳಿದ್ನಲ್ವಾ, ಬಿ ಅಂದರೆ ಏನೂ ಇಲ್ಲ, is, am, R ಅಥವಾ ವಾಸ್, ವರ್, ಇದಕ್ಕೆ ಬಿ ಅಂತ ಹೇಳೋದು. ಅದು ಇವಾಗಲೇ ಅರ್ಥ ಆಗಲ್ಲ ನಿಮಗೆ, ನಾನು ಅದನ್ನು ಇನ್ನೊಂದು ದಿನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಬಿ ಬಿಟ್ಬಿಡಿ, ಬಿಕಮ್ ಕಾಣಿಸ್ತಿದೆಯಲ್ಲ ಎಲ್ರಿಗೂ? ಇನ್ನೂ ಝೂಮ್ ಮಾಡಬೇಕಾ? ಓಕೆ ನೋಡಿ, ಇಲ್ಲಿ ಬಿಕಮ್ ಇದೆ. ಬಿಕಮ್ ಅಂತ ಇರೋದು ಇಲ್ಲೇನಿದೆ, ಬಿಕೇಮ್ ಅಂತಾಗಿದೆ. ಇಲ್ಲಿ ಬಿಗಿನ್ ಇದೇನಾಗಿದೆ, ಬಿಗ್ಯಾನ್. ಬ್ರಿಂಗ್ ಇದೇನಾಗಿದೆ? ಓಕೆ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ, ಇದನ್ನು ಹೇಳ್ರಿ.
Brought.
ಇಲ್ಲಿಂದ ಸ್ಟಾರ್ಟ್ ಮಾಡಿ. ಬಿಕಮ್, ನಾನು ಈ ಕಡೆ ಹೇಳ್ತೀನಿ, ನೀವು ಈ ಕಡೆದು ಹೇಳಿ. Okay, begin,
Began,
Began.
Bring,
brought,
buy,
bought,
choose,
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 Choose.
Choose,
ಇವೆರಡು ಒಂದೇ ಹೆಂಗಾಗುತ್ತೆ? ಇಲ್ಲಿ ಡಬಲ್ ಓ ಇದೆ, ಇಲ್ಲಿ ಸಿಂಗಲ್ ಓ ಇದೆ, ಸ್ವಲ್ಪ ಏನಾದರೂ ಪ್ರೊನೌನ್ಸಿಯೇಷನ್ ಚೇಂಜ್ ಇರಲ್ವಾ? Chose,
chose,
choose, chose, come,
came, came,
came. Okay, ಇದನ್ನು ನೀವು ನೋಡಿ, ಇದನ್ನೆಲ್ಲ ಬಾಯ್ಪಾಠ ಮಾಡೋದು ನಿಮ್ಮ ಬುದ್ಧಿವಂತಿಕೆ. ಓಕೆ, ಬಾಯ್ಪಾಠ ಮಾಡಲೇಬೇಕು ಇದನ್ನು. Come, came, go, went, bring, brought, buy, bought. ಇದನ್ನು ಬಾಯ್ಪಾಠನೇ ಮಾಡಿ. ಬಟ್ ಸುಮ್ಮನೆ ಕಣ್ಮುಚ್ಕೊಂಡು ಬಾಯ್ಪಾಠ ಮಾಡೋದಲ್ಲ, ಬಾಯ್ಪಾಠ ಮಾಡಲಿಕ್ಕೆ ಒಂದು ಮೆಥಡ್ ಇದೆ, ಅದನ್ನು ನಾನು ಹೇಳ್ತೀನಿ. ಬಟ್ ಈಗ ಸದ್ಯಕ್ಕೆ ನೀವು, ನಾನು PDF ಕಳಿಸ್ತೀನಿ, ಇದನ್ನು ಹೀಗೆ ಬಾಯ್ಪಾಠ ಮಾಡಿ, ಅಟ್ಲೀಸ್ಟ್ ಸ್ವಲ್ಪ ಗೊತ್ತಿರಲಿ. ಆಮೇಲೆ ಅದನ್ನು ಯಾವ ಥರ ಬಳಸ್ತೀವಿ, ಎಲ್ಲಿ ಬಳಸ್ತೀವಿ, ಸೆಂಟೆನ್ಸ್ ಹೆಂಗೆ ಮಾಡಬೇಕು, ಇದನ್ನು ಬಳಸ್ಕೊಂಡು ಯಾವ್ದು ಚೇಂಜ್ ಆಗುತ್ತೆ, ಬಾಟ್ ಎಲ್ಲ ಹಾಕಬೇಕು, ಬೈ ಎಲ್ಲ ಹಾಕಬೇಕು, ಅದನ್ನು ಡೀಟೇಲಾಗಿ ಮುಂದೆ ನೋಡ್ಬೋದು. ಓಕೆ, ಹಾಂ, ನೆಕ್ಸ್ಟ್ ಇಲ್ಲಿ ನೋಡಿ, give,
gave,
give, gave, go,
gave, Gave.
went,
Went.
went, have, had, hear.
Hear.
ಹಾಂ, ಸೊ ಇಲ್ಲಿ ತುಂಬ ಜನ ಮಿಸ್ಟೇಕ್ ಮಾಡ್ತೀರಾ. ಇದರ ಉಚ್ಚಾರಣೆ ದಯವಿಟ್ಟು ಪೂರ್ಣಿಮಾ ಮ್ಯೂಟ್ ಮಾಡ್ಕೊಳ್ಳಿ, ಅದು ನಿಮ್ಮದು ಏನೋ ಡಿಸ್ಟರ್ಬೆನ್ಸ್ ಇದೆ ವಾಯ್ಸು. ಹಾಂ, ಇದರ ಉಚ್ಚಾರಣೆ ಯಾರಾದರೂ ಕರೆಕ್ಟಾಗಿ ಹೇಳಿ ನೋಡೋಣ, ಗೊತ್ತಿರೋರು. ನೋಡ್ತೀನಿ, let me see.
Year.
Wrong,
Heard,
Year.
wrong. ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಹಾಂ,
hear,
heard wrong,
Heard.
good, heard. ಇದನ್ನು ಹರ್ಡ್ ಅಂತ ಹೇಳಬೇಕು, ಹರ್ಡ್. ಸೊ ಆರ್ನ ಪ್ರೊನೌನ್ಸ್, ಆರ್ ಸೈಲೆಂಟ್ ಮಾಡಿ, ನೋ ಹರ್ಡ್ ಅಂತ ಹೇಳಬೇಕು, ಹರ್ಡ್, ಹರ್ಡ್. Okay, heard. ಇಲ್ಲಿ ಇದಕ್ಕೆ ನಾವು HERD, ಇದೂ ಹರ್ಡೆ, ಇದೂ ಹರ್ಡ್. ಇದು ಬೇರೆ ಮೀನಿಂಗ್, ಇದು ಬೇರೆ meaning. Okay, heard. Okay, I hear sounds. ನನಗೆ ಶಬ್ದಗಳು ಕೇಳಿಸುತ್ತವೆ. I hear sounds, I heard something, ನನಗೇನೋ ಕೇಳಿಸ್ತು. ಹರ್ಡ್, ಹಿಯರ್ಡ್ ಅಲ್ಲ, heard. Okay, keep,
kept,
know,
Knew.
Knew,
knew, leave.
left,
left,
ಹಾಂ, okay, see,
saw,
saw,
sell,
sold,
sold,
send,
sent,
Sing.
sing,
Sang.
sang,
Sit,
Sat.
sleep,
Slept.
speak. ಹಾಂ, ಸೊ ಇದೇ ಡಿಫ್ರೆನ್ಸ್ ಏನಿದೆ ಹೇಳಿ? ಎಲ್ಲ ನೋಡಿ, ನೀವು ಯಾವುದೇ ವರ್ಡಲ್ಲಿ ನಿಮಗೆ ಓಕೆ, ಯಾವುದೇ ವರ್ಡಲ್ಲಿ ನಾವು ED ಹಾಕ್ತಾ ಇಲ್ಲ. ಇಲ್ಲಿ ಉದಾಹರಣೆಗೆ ಕಮ್ ಇದೆಯಲ್ವಾ, ಕಮ್ಮಿಗೆ ನಾವು ಕಮ್ಡ್ ED ಹಾಕ್ತಾ ಇಲ್ಲ. ಎಲ್ಲೂ ನಾವು ಪಾಸ್ಟ್ ಟೆನ್ಸ್ಗೆ ED ಹಾಕ್ತಾ ಇಲ್ಲ. ಇದು actually past tense. Past tense ಅಂದರೆ ಆಗಿರೋದು. ಓಕೆ, ಕಮ್ ಇರೋದು ಕೇಮ್ ಆಗಿದೆ. ಕಮ್ ಕಮ್ಡ್ ED ಹಾಕಿಲ್ಲ. ಡೂ ಇರೋದು ಡಿಡ್ ಆಗಿದೆ, ಡೂಡ್ ಅಂತ ಹಾಕಿಲ್ಲ. ಡ್ರಿಂಕ್ ಇರೋದು ಡ್ರ್ಯಾಂಕ್ ಆಗಿದೆ ಹೊರತು ಡ್ರಿಂಕ್ಡ್ ಆಗಿಲ್ಲ. This is the difference. So ಇದಕ್ಕೆ ನಾವು ಇರ್ರೆಗ್ಯುಲರ್, ರೆಗ್ಯುಲರ್ ಅಂದ್ರೇನು? ಸಾಮಾನ್ಯ. ರೆಗ್ಯುಲರ್ ಅಂದರೆ ರೆಗ್ಯುಲರ್ ಆಗಿರುವಂಥದ್ದು, ಇರ್ರೆಗ್ಯುಲರ್ ಅಂದರೆ ರೆಗ್ಯುಲರ್ ಅಲ್ಲದೆ ಇರುವುದು. ಓಕೆ, ಸೊ ಆ ಥರ ತಗೊಳ್ಳೋಣ. ರೆಗ್ಯುಲರ್ ಅಂದರೆ ಏನು? ಸಾಮಾನ್ಯವಾಗಿ ಹಾಂ ರೆಗ್ಯುಲರ್ ಅಂದರೆ ಸರಿ, ಕನ್ನಡದಲ್ಲಿ ನಾವು ಮೀನಿಂಗ್ ಹೇಳಬೇಕು ಅಂತ ಹೇಳಿದ್ರೆ, ನಾನು ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡ್ತೀನಿ ಅಂದರೆ ಸತತವಾಗಿ ಅಥವಾ ಸಹಜವಾಗಿ ಅಥವಾ ಸಾಮಾನ್ಯವಾಗಿ ನಾನು ಡೈಲಿ ಕ್ಲಾಸ್ ಅಟೆಂಡ್, ಆ ಮೀನಿಂಗ್ ಬರುತ್ತೆ.
ಪ್ರತಿನಿತ್ಯ.
ಇರ್ರೆಗ್ಯುಲರ್, ಕೆಲವರು ಕ್ಲಾಸಿಗೆ ಇರ್ರೆಗ್ಯುಲರ್ ಆಗಿದ್ದೀರಾ ಅಂದರೆ ನೀವು ಮನಸ್ಸಿಗೆ ಬಂದಂಗೆ ಜಾಯ್ನ್ ಆಗ್ತೀರಾ, ಇವತ್ತು ಜಾಯ್ನ್ ಆದರೆ ನಾಳೆ ಜಾಯ್ನ್ ಆಗಲ್ಲ, ಇನ್ನು ಯಾವತ್ತೋ ಜಾಯ್ನ್ ಆಗ್ತೀರಾ, ಅದಕ್ಕೆ ಇರ್ರೆಗ್ಯುಲರ್ ಅಂತ ಹೇಳ್ತೀವಿ. ಅಂದರೆ ಸತತವಾಗಿ ಇಲ್ಲದೆ ಇರುವಂಥದ್ದು, ಸಾಮಾನ್ಯವಲ್ಲದ್ದು, ಆ ಮೀನಿಂಗ್ ಬರುತ್ತೆ ಇದು ವರ್ಬ್ಸಿಗೆ. ಓಕೆ, ಸೊ ಡ್ರಿಂಕ್ ಡ್ರಿಂಕ್ಡ್ ಆಗಲ್ಲ, ಡ್ರ್ಯಾಂಕ್ ಆಗುತ್ತೆ. ಡ್ರೈವ್ ಡ್ರೈವ್ಡ್ ಆಗಲ್ಲ, ಡ್ರೋವ್ ಆಗುತ್ತೆ. ಈಟ್ ಈಟೆಡ್ ಆಗಲ್ಲ, ಏಟ್ ಆಗುತ್ತೆ. ಓಕೆ, ಸೊ ED ಹಾಕ್ಕೊಂಡು ವರ್ಬ್ಸ್ ಯಾವ್ದು ಬರುತ್ತೆ ಅದಕ್ಕೆ ನಾವು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಮೇಯ್ನಾಗಿ ನಾವು ನೋಡಬೇಕಾಗಿರೋದು ಅದೇನೆ ಅಲ್ಲ ಇದು, ಅದಕ್ಕೆ ನಾವು ED ಹಾಕಿದ್ರೆ ಅದು ಪಾಸ್ಟ್ ಫಾರ್ಮ್ ಆಗುತ್ತೆ. ಬಟ್ ಇದಕ್ಕೆ ಲೂಸ್ ಇರೋದು ಲಾಸ್ಟ್ ಗೊತ್ತಾಗಬೇಕು, ಲೂಸ್ ಇರೋದು ಲೂಸ್ಡ್ ಅಲ್ಲ. ಸೊ ಇದಕ್ಕೆ ನಾವು ಈ ಇರ್ರೆಗ್ಯುಲರ್ ವರ್ಬ್ಸ್ ಏನಿದೆ ಇದಕ್ಕೆ ತುಂಬ ಫೋಕಸ್ ಕೊಡಬೇಕು. ಭಾಳ ಇದ್ದಾವೆ, ಅದು ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೀಗೆ ನೀವು ಪ್ರಾಕ್ಟೀಸ್ ಮಾಡಿ. Fall, fell, feel, felt, eat, ate, drive, drove, drink, drank. But ಬರೀ ಹೀಗೆ ಪ್ರಾಕ್ಟೀಸ್ ಮಾಡಿದ್ರೆ ಆಗೋದಿಲ್ಲ, ಇದನ್ನು ಸೆಂಟೆನ್ಸಲ್ಲೇ ನಾವು ಪ್ರಾಕ್ಟೀಸ್ ಮಾಡಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಸೆಂಟೆನ್ಸು ನಿಮಗೆ ಅರ್ಥ ಆಗುತ್ತೆ, ಅದರಲ್ಲಿ ಚೇಂಜಸ್ ಹೆಂಗಾಗುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಹಾಂ, ಈಗ ಇದನ್ನು ಜಸ್ಟ್ ಕಮ್ ಕೇಮ್ ಆಯ್ತಲ್ವಾ? ಓಕೆ, ಸುಮ್ಮನೆ ಸುಮ್ಮನೆ ಜಸ್ಟ್ ನಿಮಗೆ ಬಾಯ್ಪಾಠ ಆಗಲಿದೆ. Okay, do,
Did.
drink, drive,
Run, draw,
Eat,
eight,
fall,
fell,
feel,
tell,
find,
come,
fly,
achieve,
lend,
lend,
let.
Let.
ಹಾಂ, ಕೆಲವು ವರ್ಬ್ಸ್ ಇದ್ದಾವೆ, ಅದು ಯಾವುದೇ ಫಾರ್ಮಲ್ಲಿ ಚೇಂಜ್ ಆಗೋದಿಲ್ಲ. ಅದರಲ್ಲಿ ಲೆಟ್ ಒಂದು, let, hit, put, cut ಇವೆಲ್ಲ ಚೇಂಜ್ ಆಗಲ್ಲ. ಓಕೆ, ಅದು ಹಾಗೇ ಇರುತ್ತೆ, let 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 ಅಂತಲೇ ಇರುತ್ತೆ. ಓಕೆ, ಲೂಸ್.
ಯಾಕಾಗಲ್ಲ ಸರ್ ಅದು?
ಹಾಂ,
ಯಾಕಾಗಲ್ಲ ಅಂತ?
ಯಾಕೆ ಅನ್ನೋದು ತಪ್ಪು ಪ್ರಶ್ನೆ ಅಲ್ವಾ? <laughs> ಆಗಲ್ಲ ಅಂತ ಹೇಳಿದರೆ ಆಗಲ್ಲ, ಅದು ಯಾಕೆ ಅನ್ನೋದು ತಪ್ಪು ಪ್ರಶ್ನೆ, ಅದು ಹೆಂಗೆ ಹೇಳೋಕ್ಕಾಗುತ್ತೆ? It's a wrong question. ಆಗಲ್ಲ ಅಂತ ನಾನು ಹೇಳ್ತೀನಿ. ಸಿ, ಉದಾಹರಣೆಗೆ, ಸೊ ಇದರಿಂದ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಈಗ ಉದಾಹರಣೆಗೆ I cut vegetables, I cut vegetables. ಈ ಸೆಂಟೆನ್ಸ್ ಕನ್ಫ್ಯೂಸಿಂಗೇ. ಹೆಂಗೆ ಅಂದರೆ, I cut vegetables ಅಂದ್ರೇನು? ಓಕೆ, ನಿಮಗೆ ಸಿಂಪಲ್ ಪ್ರೆಸೆಂಟು ಸಿಂಪಲ್ ಪಾಸ್ಟ್ ನಾನು ಹೇಳ್ಕೊಟ್ಟಿದ್ದು. ಹಾಂ,
ನಾನು ಪಲ್ಯ ಕಟ್ ಮಾಡಿದೆ.
ಮಾಡಿದೆ,
ತರಕಾರಿಗಳನ್ನ ಕಟ್ ಮಾಡಿದೆ.
ನಾನು ತರಕಾರಿ ಕಟ್ ಮಾಡಿದೆ.
ಮಾಡಿದೆ ಅಂತ ಹೇಳಬೇಕಾ ಅಥವಾ ಮಾಡ್ತೀನಿ ಅಂತ ಹೇಳಬೇಕಾ?
ಮಾಡಿದೆ, ಮಾಡ್ತೀನಿ.
ಓಕೆ, ನಾವು ಬಳಸಿರೋದು ಕಟ್ ಅಂತ.
ತರಕಾರಿ ಕಟ್ ಮಾಡ್ತೀನಿ.
ಕಟ್, ನಾನು ಎಸ್ ನಾನು ಬಳಸಿರೋದು I cut vegetables ಅಂದರೆ ನಾನು ತರಕಾರಿ ಕಟ್ ಮಾಡ್ತೀನಿ. ಅದನ್ನು ಇನ್ನೊಂದು ಥರನೂ ಹೇಳ್ಬೋದು, ಇನ್ನೊಂದು ಥರ ಅಲ್ಲ, ಒಂದೇ ಥರ I cut vegetables. ಅದಕ್ಕೆ ಇನ್ನೊಂದು ಮೀನಿಂಗ್ ಏನು? ನಾನು ತರಕಾರಿ ಕಟ್ ಮಾಡಿದೆ. ಸೊ ಮಾಡಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಮಾಡ್ತೀನಿ ಅಂತ ಎರಡು ಒಂದೇನೇ ಇಂಗ್ಲೀಷಲ್ಲಿ. ಅದಕ್ಕೆ ಕೆಲವು ವರ್ಬ್ಸು ಒಂದೇ ಥರ ಇದ್ದಾವೆ. Cut cut cut, put put, let let, ಆಮೇಲೆ ಹಿಟ್ ಹಿಟ್, ಇವೇ ಇನ್ನೊಂದಿಷ್ಟಿದ್ದಾವೆ. ಓಕೆ, ಸೊ ಅದು ಹಾಗೇ ಇರುತ್ತದು, ಎಲ್ಲೂ ಚೇಂಜ್ ಆಗಲ್ಲ. ಅದು ನಮಗೆ ಓದ್ತಾ ಓದ್ತಾ ಗೊತ್ತಾಗುತ್ತೆ ಯಾವ ಟೆನ್ಸ್. ಈಗ ನೀನು ವೆಜಿಟೇಬಲ್ಸ್ ಕಟ್ ಮಾಡಿದ್ಯಾ ಅಂತ ಪ್ರಶ್ನೆ ಕೇಳಿದಾಗ, ತರಕಾರಿ ಕಟ್ ಮಾಡಿದ್ಯಾ ನೀನು ಅಂತ ಕೇಳಿದಾಗ ನಾವು ಉತ್ತರ ಏನು ಹೇಳ್ತೀವಿ? ಹೌದು, ನಾನು ತರಕಾರಿ ಕಟ್ ಮಾಡಿದೆ ಅಂತ ಹೇಳ್ತೀವಿ. ಇದು ಇಂಗ್ಲೀಷಲ್ಲೇ ಕೇಳಬೇಕು, did you cut vegetables, did you cut vegetables? ಅದಕ್ಕೆ ಉತ್ತರ ನಾವು ಏನು ಹೇಳ್ತೀವಿ? Yes, I cut vegetables ಅಂದರೆ ಹೌದು, ನಾನು ತರಕಾರಿ ಕಟ್ ಮಾಡಿದೆ. ಇದೇ ಪ್ರಶ್ನೆನ ನೀವು ತರಕಾರಿ ಕಟ್ ಮಾಡ್ತೀರಾ ಅಂತ ಕೇಳೋಕ್ಕೆ do you cut vegetables? ಆವಾಗ ನಾವು yes, I cut vegetables ಅಂದರೆ ಹೌದು, ನಾನು ವೆಜಿಟೇಬಲ್ಸ್ ಕಟ್ ಮಾಡ್ತೀನಿ. So it depends upon the situation. ಸಿಚುವೇಷನ್ನಲ್ಲಿ ನಾವು ಈ ಪದ ಬಳಸಿದಾಗ ಗೊತ್ತಾಗುತ್ತೆ ಅದು ಕಟ್ ಮಾಡ್ತೀನಿ ಅಂತ ಹೇಳಿದ್ನ, ಕಟ್ ಮಾಡಿದೆ ಅಂತ ಹೇಳಿದ್ನ ಅಂತ ಆ ಸಿಚುವೇಷನಲ್ಲಿ ಗೊತ್ತಾಗುತ್ತೆ ಅದು. ಓಕೆ, ಸೊ ಕೆಲವು ವರ್ಡ್ಸು ಹಂಗೆ, ಕೆಲವು ವರ್ಬ್ಸ್ ಹಂಗಿದ್ದಾವೆ, ಅದು ಹಾಗೆ ಬಳಸಬೇಕು.
ಓಕೆ, ಮೇಕ್ ಇರೋದು ಮೇಡ್ ಆಗುತ್ತೆ. ಓಕೆ, ಸೊ ಇದು ನೋಡಿ ಭಾಳ ಮುಖ್ಯ. ಇದರಲ್ಲಿ ಒಟ್ಟು ಸದ್ಯಕ್ಕೆ ನಾನು ನಿಮಗೆ 50 ವರ್ಬ್ಸ್ ಕೊಟ್ಟಿರ್ತೀನಿ ಸ್ಟಾರ್ಟಿಂಗಲ್ಲಿ. 50 ವರ್ಬ್ಸನ್ನು ನೀವು ಪ್ರಾಕ್ಟೀಸೇ ಬಾಯ್ಪಾಠನೇ ಮಾಡಬೇಕು. ನೀವು ಚಿಕ್ಕ ವಯಸ್ಸಲ್ಲಿ ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ, ಬಾಯ್ಪಾಠ ಮಾಡ್ತಿದ್ರಿ, ಹಾಗೆ ಮಾಡಬೇಕು. ಇದು ಬಿಟ್ಬಿಡಿ, be, is, am, are, was, were ಇದು ಬಿಟ್ಬಿಡಿ, ಯಾಕೆಂದರೆ ಇದು ಇರಬೇಕು, ಇದು ನಿಮಗೆ ಗೊತ್ತಿರಬೇಕು, ಬಟ್ ಅದು ಈಗ ಬಾಯ್ಪಾಠ ಮಾಡೋಕ್ಕೆ ಕಷ್ಟ ಆಗುತ್ತೆ. Become, became, begin, began, bring, brought, buy, bought, choose, chose, come, came, ಇವೆಲ್ಲ ಬಾಯ್ಪಾಠ ಆಗಬೇಕು. ಯಾಕೆಂದರೆ ಆ ಪದದ ಮೀನಿಂಗ್, ಹಾಂ, ಅದು ಮೀನಿಂಗ್ ಏನು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಬಿಗಿನ್ ಅಥವಾ ಬ್ರಿಂಗ್ ತೊಗೊಳ್ಳೋಣ. Bring, okay, I bring vegetables, ನಾನು ತರಕಾರಿ ತೊಗೊಂಬರ್ತೀನಿ. ಸಾಮಾನ್ಯವಾಗಿ ನಾನು ಮನೆಗೆ ತರಕಾರಿ ತೊಗೊಂಬರ್ತೀನಿ. ಅಥವಾ my sister brings vegetables, ಅಥವಾ my wife brings vegetables, ನಮ್ಮ ವೈಫ್ ತರಕಾರಿ ತೊಗೊಬರ್ತಾರೆ, ನನ್ನ ಸಿಸ್ಟರ್ ತರಕಾರಿ ತೊಗೊಬರ್ತಾರೆ, ನಾನು ತರಕಾರಿ ತೊಗೊಂಬರ್ತೀನಿ. ಎಲ್ಲದಕ್ಕೂ ಬ್ರಿಂಗೇ ಬರುತ್ತೆ. ಆದರೆ ನಾನು ತರಕಾರಿ ತಂದೆ ಅಂತ ಹೇಳೋಕ್ಕೆ ನಾವು I brought, S, ನಾನು ತರಕಾರಿ ತಂದೆ ಅಂತ ಹೇಳಲಿಕ್ಕೆ I brought vegetables ಅಂತ ಹೇಳಬೇಕು. ಸರ್ ಅದು ಯಾಕೆ ಕೇಳಬೇಕು ಅನ್ನೋದು ತಪ್ಪು ಪ್ರಶ್ನೆ. ಬ್ರಾಟ್ ಯಾಕೆ ಬಳಸಬೇಕು, ಬ್ರಿಂಗೇ ಬಳಸ್ಬೋದಲ್ಲ ಅನ್ನೋದೇ ತಪ್ಪು ಪ್ರಶ್ನೆ. ಓಕೆ, ಸೊ ಬ್ರಿಂಗ್ ತರುವುದು ಅಲ್ಲ, ತರ್ತೀನಿ, ತರ್ತಾರೆ, ತರ್ತಾಳೆ ಅದೆಲ್ಲ ಬರುತ್ತೆ ಬ್ರಿಂಗಲ್ಲಿ. ಬ್ರಾಟ್ ಅಂದರೆ ತಂದಾದ ನಂತರ ನಾವು ಹೇಳಬೇಕು. I brought vegetables. Buy ಖರೀದಿ ಮಾಡು. I buy books, ನಾನು ಪುಸ್ತಕಗಳನ್ನು ಖರೀದಿ ಮಾಡ್ತೀನಿ, ನಾಳೆ ಅಂತಲ್ಲ, ಸಾಮಾನ್ಯವಾಗಿ I buy books, ನಾನು ಪುಸ್ತಕಗಳನ್ನು ಸಾಮಾನ್ಯವಾಗಿ ಖರೀದಿ ಮಾಡ್ತೀನಿ. I bought a book today, ನಾನು ಇವತ್ತೊಂದು ಪುಸ್ತಕನ ಖರೀದಿ ಮಾಡಿದೆ. ಮಾಡಿದೆ ಅಲ್ಲ, ಖರೀದಿ ಮಾಡಿದೆ ಅನ್ನೋಕ್ಕೆ ಬಾಟ್, ಖರೀದಿ ಮಾಡ್ತೀನಿ ಅನ್ನೋಕ್ಕೆ ಬೈ. ಇವೆಲ್ಲ ನಿಮಗೆ ಗೊತ್ತಿರಬೇಕು. ಆಮೇಲೆ ಇದರಲ್ಲಿ I don't buy, I didn't buy ಇದು ಸೇರುತ್ತೆ. Okay, he buys, she doesn't buy ಇದು ಬರುತ್ತೆ. ಅದು ಎಲ್ಲಿ ಬಳಸಬೇಕು ಅನ್ನೋದನ್ನು ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ನೆಕ್ಸ್ಟ್ ಹೋಗ್ತಾ ಹೋಗ್ತಾ, ಅದು ನಿಮಗೆ ಈಸಿ ಆಗುತ್ತೆ. ಓಕೆನಾ? ರೈಟ್.